5ನೇ ತರಗತಿ ನವೋದಯ ಪರೀಕ್ಷೆಗೆ ಹಾಜರಾಗುವ ಅಭ್ಯರ್ಥಿಗಳಿಗೆ ಸೂಚನೆಗಳು. ಹಾಲ್ ಟಿಕೆಟ್, ಅಡ್ಮಿಟ್ ಕಾರ್ಡ್ ಇಲ್ಲದೆ ಇರುವ ಅಭ್ಯರ್ಥಿಗಳಿಗೆ ಪ್ರವೇಶ ಪರೀಕ್ಷೆ ಬರೆಯಲು ಅವಕಾಶ ನೀಡುವುದಿಲ್ಲ. ಹಾಲ್ ಟಿಕೆಟ್ ಅನ್ನು ಡೌನ್ಲೋಡ್ ಮಾಡಿಕೊಂಡ ಮೇಲೆ ಸರಿಯಾಗಿ ಪರೀಕ್ಷಿಸಿಕೊಳ್ಳಿ. ಹೆಸರು, ತಂದೆ ಹೆಸರು, date of birth, mobile number, ವಿಳಾಸ, ಜೆಂಡರ್ ಹಾಗೂ ವಿಶೇಷ ಚೇತನರೇ ಎಂಬುದು ನೋಡಿರಿ. ಯಾವುದೇ ಎಲೆಕ್ಟ್ರಾನಿಕ್ ಸಾಧನಗಳಾದ ಮೊಬೈಲ್, ಬ್ಲೂಟೂತ್ಗಳು ಪರೀಕ್ಷೆ ಹಾಗೂ ಕೇಂದ್ರಗಳಲ್ಲಿ ಅವಕಾಶವಿಲ್ಲ. ಹಾಲ್ ಟಿಕೆಟ್ ಬಿಟ್ಟು ಬೇರೆ ವಸ್ತುಗಳಿಗೆ ಅವಕಾಶವಿಲ್ಲ. ಕಪ್ಪು ಬಾಲ್ ಪಾಯಿಂಟ್ ಅಥವಾ ನೀಲಿ ಬಾಲ್ ಪಾಯಿಂಟ್ ಪೆನ್ ಮಾತ್ರ ಬಳಕೆಗೆ ಅವಕಾಶ. ಪರೀಕ್ಷೆ ನಡೆಯುವ ದಿನಾಂಕ 13.12.2025ರಂದು ಮುಂಜಾನೆ 10:30ರ ಒಳಗಾಗಿ ಪರೀಕ್ಷಾ ಹಾಲ್ನಲ್ಲಿ ಹಾಜರಾಗಬೇಕು. ಒಂದು ವೇಳೆ ತಡವಾಗಿ ಹಾಜರಾಗುವ ಅಭ್ಯರ್ಥಿಗಳಿಗೆ ಪರೀಕ್ಷೆಗೆ ಅವಕಾಶವಿರುವುದಿಲ್ಲ. ಪರೀಕ್ಷಾ ಸಮಯ 2 ಗಂಟೆಗಳು, 11:30ರಿಂದ 1:30 ಗಂಟೆ. ವಿಶೇಷ ಚೇತನರಿಗೆ 40 ನಿಮಿಷಗಳು ಹೆಚ್ಚಿಗೆ ನೀಡಲಾಗುತ್ತದೆ. ಪ್ರಶ್ನೆ ಪತ್ರಿಕೆ ಮಾಧ್ಯಮ ಹಾಲ್ ಟಿಕೆಟ್ನಲ್ಲಿ ನೀಡಲಾಗಿರುತ್ತದೆ. ಇದನ್ನು ಗಮನಿಸಿ ವ್ಯತ್ಯಾಸವಿದ್ದರೆ ತಕ್ಷಣವೇ ಬದಲಿಸಿಕೊಳ್ಳಬೇಕು. ಅಭ್ಯರ್ಥಿಗಳು ಕಡ್ಡಾಯವಾಗಿ ರೋಲ್ ನಂಬರನ್ನು OMR ಉತ್ತರ ಪತ್ರಿಕೆಯಲ್ಲಿ ತುಂಬಬೇಕು. ನೆಗೆಟಿವ್ ಮಾರ್ಕ್ಸ್ಗಳು ಇರುವುದಿಲ್ಲ. ಎಲ್ಲಾ ಪ್ರಶ್ನೆಗಳಿಗೂ ಉತ್ತರಿಸಬೇಕು. ಒಂದು ವೇಳೆ OMR ಶೀಟ್ನಲ್ಲಿ ತಪ್ಪು ಉತ್ತರಕ್ಕೆ ಶೇಡಿಂಗ್ ಮಾಡಿದ್ದಲ್ಲಿ OMR ಬದಲಿಸಲು ಅವಕಾಶವಿರುವುದಿಲ್ಲ. ವೈಟ್ನರ್ ಉಪಯೋಗಕ್ಕೆ ಅವಕಾಶ ಬರುವುದಿಲ್ಲ. OMR ಉತ್ತರ ಪತ್ರಿಕೆಯನ್ನು ಕತ್ತರಿಸುವುದು, ಹರಿಯುವುದು, ತಿದ್ದಲು ಅವಕಾಶ ಇರುವುದಿಲ್ಲ. ಅಭ್ಯರ್ಥಿಗಳು ತಮ್ಮ ಆಧಾರ ಕಾರ್ಡ್ ಅಥವಾ ವಾಸಸ್ಥಳ ಮತ್ತು ಗುರುತಿನ ಪುರಾವೆಯ ಯಾವುದಾದರೂ ಒಂದು ದಾಖಲೆಯನ್ನು ತೆಗೆದುಕೊಂಡು ಹೋಗಬೇಕು. ಪರೀಕ್ಷೆಯ ಸಮಯ 1:30ರವರೆಗೆ ಪರೀಕ್ಷೆಯ ಹಾಲ್ ಬಿಟ್ಟು ಹೊರಗೆ ಹೋಗಲು ಅವಕಾಶ ಇಲ್ಲ. ಪರೀಕ್ಷಾ ಕೇಂದ್ರದಲ್ಲಿ ಅಥವಾ ಕೊಠಡಿ ನಕಲು ಮಾಡಲು ಅಥವಾ ಯಾರಿಂದಾದರೂ ಸಹಾಯ ಪಡೆಯುತ್ತಿದ್ದಲ್ಲಿ ಅವರನ್ನು ತಕ್ಷಣವೇ ಹೊರಗೆ ಕಳುಹಿಸಲಾಗುವುದು. ಎಲ್ಲ ಅರ್ಹತೆಗಳನ್ನು ಪೂರೈಸಿದ ಅಭ್ಯರ್ಥಿಗಳಿಗೆ ಮಾತ್ರ ಪರೀಕ್ಷೆ ಬರೆಯಲು ಅವಕಾಶ ನೀಡಲಾಗುತ್ತದೆ. ರಿಪೀಟರ್ಸ್ಗೆ ಅವಕಾಶವಿರುವುದಿಲ್ಲ.